ಫ್ರೆಂಡ್ಸ್, belagaviಯಲ್ಲಿ ಇವತ್ತು ವರ್ಷದ ಮೊದಲ ಮಳೆ ನೋಡಿ ಆಗ್ತಾ ಇದೆ. ಮಳೆಯಲ್ಲೇ ನಿಮ್ಗೆ ತೋರಿಸ್ತಾ ಇದ್ದೀನಿ. belagaviಯಲ್ಲಿ ಮೊದಲ ಮಳೆ ವರ್ಷದ. ಆಹಾ, ಇನ್ನಟ್ಟು ಜೋರಾದ್ರೆ ಚಲೋ ಆಕತ್ರಿ. ನೋಡ್ಬೋದು, ಓ ಫುಲ್ ಮಾಡಾಕೈತಿ. ಆಹಾ, ವಾತಾವರಣ ಎಲ್ಲ ತಂಪಾಯ್ತು ನೋಡಪ್ಪ. ಆದ್ರೂ ಎಷ್ಟು ಚಂದ ತಂಪ ಗಾಳಿ ಬಿಸಾತ್ರಿ. ಇನ್ನಟ್ಟು ಜೋರಾದ್ರೆ ಚಲೋ ಆಕತಿ. ಏ ವಾ, ಹಾ ಹಾ ಹಾ, ನಾ ಇದನ್ನ ತೋರ್ಸ್ಕೊಂತ ವಿಡಿಯೋ ಮಾಡತ್ತೇನೆ ನಿಮಗೆ ತೋರ್ಸ್ಕೋಸ್ಕರ ರೀ. ಹಾ ಹಾ ಹಾ, ನೋಡಿ ಒಂದ್ 10 ನಿಮಿಷ ಆತ್ ನೋಡ ಆಕ ಚಲೋ ಆಗಿರೋದ. ನೋಡಬಹುದು. ಒಂದ್ ತಾಸ ಆಗ್ಬೇಕ್ ನೋಡ್ರಿ ಹಿಂಗ, ಅಂದ್ರ ಸ್ವಲ್ಪ ತಂಪಾಕತಿ ಭೂಮಿ. ರೆಕ್ಕ ಒಂದ್ ತಾಸ ಹೊಡಿಬೇಕು ಹಿಂಗಾರೆ. ಹೇಳಿದ್ರ ಫುಲ್ ಒಂದ್ ವಾರ ಅಂತ್ರ ಬಿಸಿಲು ಹಂಗ ಹಂಗ ಏನದ ಮೇದಾಗ ಆಕತ್ಲ ಆ ರೀತಿ ಬಿಸಿಲು ಹೊಡಿಯತ್ರಿ. ಮತ್ ಈ ವರ್ಷ ಜಲ್ದಿನೂ ಮಳೆ ಸ್ಟಾರ್ಟ್ ಆಕತ್ ಅನ್ಸಾತ್ರಿ. ಏನ್ ಮಾಡತ್ ನೋಡಬಹುದು. ಗುಡುಗುಡ್ ಸಾತ್ರಿ. ಹಾ, ಸೂಪರ್ ಆಗಿ ನೋಡಿ ಫ್ರೆಂಡ್ಸ್, ಒಟ್ಟ ಮಳೆ ಆಗ್ತಾ ಇದೆ, ಒಟ್ಟ ಹನಿ ಹೊಡೆದಿದೆ ಈ ವರ್ಷ. ಜಲ್ದಿನ ಮಳೆ ಆಗಾಕ ಸ್ಟಾರ್ಟ್ ಆಗೈತೆ ನೋಡ್ರಿ. ಇಲ್ದ್ರ ಭಾಳ ಇವತ್ತು ನೋಡ್ರಲ್ಲ 36 ಡಿಗ್ರಿ ಸೆಲ್ಸಿಯಸ್ ಹತ್ರ belagavi ಜಿಲ್ಲಾ ರೀ. ಇಲ್ಲಿ ನೋಡ್ತಾ ಇರ್ಬೋದು, ಒಟ್ಟ ಮಳೆ ಚಲೋ ಆಗತ್. ನಿಮಗೆ ತೋರಿಸ್ತಾ ಇದ್ದೀನಿ.
ಆದ್ರೆ ಒಂದು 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 ಅರ್ಧ ತಾಸು ಒಂದು ತಾಸು ಫುಲ್ ಆಗ್ಬೇಕು ಮಳೆ ಆದ್ರ ರೀ. ಅಂದ್ರೆ ಒಂಥರ ಇದನ್ನ ಆಕತ್ರಿ. ಆದ್ರ ಒಟ್ಟು ಜೋರ್ ಆಗತ್. ಏ ಭಾರಿ ಆತ್ ಬಿಡ್ರಿ. ವಾವ್ ಅಬ್ಬಾ.